Akashvani Hassan F M ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ಜನತರಂಗ ಹಾಸನ ಸಾಹಿತ್ಯೋತ್ಸವ ಬರುವ ಜನವರಿ ಆರು ಹಾಗೂ ಏಳರಂದು ಹಮ್ಮಿಕೊಳ್ಳುತ್ತಿರುವ ಹಾಸನ ಸಾಹಿತ್ಯೋತ್ಸವ ಕುರಿತು ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಸಮಿತಿಯ ಕಾರ್ಯದರ್ಶಿ ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಸನದಲ್ಲಿ ಇದೇ ಜನವರಿ ಆರು ಮತ್ತೆ ಏಳರಂದು ಸೋಮವಾರ ಮತ್ತೆ ಮಂಗಳವಾರ ಹಾಸನ ಸಾಹಿತ್ಯೋತ್ಸವವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಈ ಹಿಂದೆ ಹೊಯ್ಸಳ ಸಾಹಿತ್ಯೋತ್ಸವ ಅನ್ನುವಂಥ ಹೆಸರಿನಲ್ಲಿ ಇದೇ ಕಾರ್ಯಕ್ರಮ ಇದೇ ಒಂದು ಸಂಘಟನೆಯ ಅಡಿಯಲ್ಲಿ ಆಯೋಜನೆಯನ್ನ ಮಾಡಲಾಗಿತ್ತು. ಅದನ್ನ ಈ ಸಾಲಿನಿಂದ ಹಾಸನ ಸಾಹಿತ್ಯೋತ್ಸವ ಅನ್ನುವ ಹೆಸರಿನಲ್ಲಿ ಮತ್ತೆ ಮಾಡಲಾಗ್ತಾ ಇದೆ. ಈ ಹಾಸನ ಸಾಹಿತ್ಯೋತ್ಸವ ಅಂತ ಅಂದ್ರೆ ಏನು, ಏನೆಲ್ಲ ಇದರಲ್ಲಿ ವಿಶೇಷತೆ ಇರುತ್ತೆ, ಹೇಗೆ ಇದರಲ್ಲಿ ಭಾಗವಹಿಸಬಹುದು, ಸ್ಥಳೀಯರು ಹೇಗೆ ನೆರವಾಗಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಾಹಿತ್ಯೋತ್ಸವ ಏನಿದೆಯೋ ಇದರ ಒಂದು ಮುಖಂಡತ್ವವನ್ನ ವಹಿಸ್ಕೊಂಡಿರ್ತಕ್ಕಂತಹ ಹಾಸನ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಹಾಸನ ಸಾಹಿತ್ಯೋತ್ಸವದ ಕಾರ್ಯದರ್ಶಿಯಾಗಿರುವಂತಹ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ಅವರು ನಮ್ಮೊಂದಿಗೆ ಇದ್ದಾರೆ. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಹಾಸನ ಸಾಹಿತ್ಯೋತ್ಸವವನ್ನ ಇದೇ ಜನವರಿ ಆರು ಮತ್ತೆ ಏಳರಂದು ತಾವು ಆಯೋಜನೆಯನ್ನ ಮಾಡಿದ್ದೀರಿ. ಇಂಥ ಒಂದು ಸಾಹಿತ್ಯೋತ್ಸವವನ್ನ ಮಾಡಬೇಕು ಅನ್ನುವಂತಹ ಪರಿಕಲ್ಪನೆ ತಮಗೆ ಹೇಗೆ ಬಂತು? ಯಾಕೆಂದ್ರೆ ಈ ಹಿಂದೆಯೂ ಕೂಡ ಹೊಯ್ಸಳ ಸಾಹಿತ್ಯೋತ್ಸವ ಅನ್ನೋ ಹೆಸರಿನಲ್ಲಿ ತಾವು ಮಾಡಿದ್ರಿ. ಈ ಪರಿಕಲ್ಪನೆ ಹೇಗೆ ಬಂದಿತ್ತು?
ಸರ್, ನಿಜ ಒಳ್ಳೆಯ ಪ್ರಶ್ನೆ ಇದು. ಹಿಂದೆ ಧಾರವಾಡದಲ್ಲಿ ಸಾಹಿತ್ಯ ಸಂಭ್ರಮ ಅಂತ ಕಾರ್ಯಕ್ರಮ ನಡೀತಾ ಇತ್ತು. ಅನೇಕ ಸಾಹಿತ್ಯದ ಮಹನೀಯರು ಅದರಲ್ಲಿ ಪಾಲ್ಗೊಂಡು ಅದರ ಸವಿಯನ್ನು ಉಂಡಿದ್ರು. ಅದು ಯಾವ ಕಾರಣಕ್ಕೋ ಏನೋ ನಿಂತು ಹೋಯಿತು. ಅಂಥ ಮಹತ್ವದ ಕಾರ್ಯಕ್ರಮ ನಿಂತು ಹೋಯ್ತಲ್ಲ ಅನ್ನುವಂತಹ ಒಂದು ಬೇಸರ ನಮ್ಮೆಲ್ಲರಿಗಿತ್ತು. ಅದೇ ಥರದ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದನ್ನು ಆಲೋಚನೆ ಮಾಡ್ತಾಯಿದ್ವು. ಅದ್ರ ಜೊತೆಗೆ ಪೂರಕವಾಗಿ ಒಂದು ಮಾಹಿತಿ ಏನಂತ ಅಂದರೆ, ಇತ್ತೀಚೆಗೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇರಲಿ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಇರಲಿ, ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಇರಲಿ, ಈ ಸಾಹಿತ್ಯ ಸಮ್ಮೇಳನಗಳೇನಾಗಿದ್ದಾವೆ ಅಂತ ಅಂದರೆ ಅವು ಒಂದು ಕನ್ನಡದ ಹಬ್ಬ ಆಗಿಬಿಟ್ಟಿದ್ದಾವೆ.
ಹೌದು
ಸತ್ಯ ಅದು.
ಹೌದು ಹೌದು ಎಲ್ಲರೂ
ಅಲ್ಲಿ ಏನಾಗ್ತದೆ ಅಂತ ಅಂದರೆ ಎಲ್ಲ ಜನಸಮುದಾಯ ಅಲ್ಲಿ ಪಾಲ್ಗೊಳ್ತಾರೆ, ತಮ್ಮ ಪಾತ್ರನ ನಿರ್ವಹಿಸ್ತಾರೆ.
ಪಾಲ್ಗೊಳ್ಳುತ್ತೆ.
ಹಾಗಾಗಿ ಕೇವಲ ಸಾಹಿತ್ಯದ ಒಂದು ಸಮ್ಮೇಳನವಾಗಿ ಮಾತ್ರ ಉಳಿದಿರಲ್ಲ, ಇಡೀ ಒಂದು ಜಾತ್ರೆಯ ವಾತಾವರಣ ಅಲ್ಲಿ ಕಾಣ್ತಿರುತ್ತೆ.
ಹ್ಮ್
ಅದು ಆಗೋದು ಸಹಜ ಕೂಡ ಸರ್, ಅದು ಹಾಗೇ ಇರಬೇಕು.
ಹೌದು ಹೌದು
ಆ ಸ್ವರೂಪವನ್ನು ಬದಲು ಮಾಡೋಕ್ಕೆ ಸಾಧ್ಯವೇ ಆಗೋಲ್ಲ. ಆ ಹಿನ್ನೆಲೆಯಲ್ಲಿ ಅಲ್ಲಿಯ ಗೋಷ್ಠಿಗಳಲ್ಲಿ ಸಾಹಿತ್ಯದ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಲಿಕ್ಕೆ ಆಗೋಲ್ಲ. ಇದನ್ನ ಗಮನ ಇಟ್ಕೊಂಡಂತಹ ನಾವು, ಇಲ್ಲ ಸಾಹಿತ್ಯದ ಬಗ್ಗೆ ಒಂದು ಚಿಕ್ಕ ಪ್ರಮಾಣದಲ್ಲಾದರೂ ಕೂಡ ಗಂಭೀರವಾದ ಚಿಂತನೆಗಳು ಪ್ರತಿ ವರ್ಷ ಎಲ್ಲ ಕಡೆ ನಡೀಬೇಕು ಅನ್ನುವಂಥ ಒಂದು ಆಲೋಚನೆ ನಮ್ಮಗಳಿಗೆ ಬಂತು.
ಹ್ಮ್
ಆ ಹಿನ್ನೆಲೆಯಲ್ಲಿ ನಾವು ಸಾಹಿತ್ಯೋತ್ಸವವನ್ನು ಆಚರಿಸಬೇಕು ಅಂತೇಳಿ ಅಂದ್ಕೊಂಡ್ವಿ. ಇದಕ್ಕೆ ಮೂಲ ಪ್ರೇರಣೆ ಧಾರವಾಡದ ಸಾಹಿತ್ಯ ಸಂಭ್ರಮ.
ಹ್ಮ್
ಇದರ ಅನಿವಾರ್ಯತೆ ಈಗ ಏನಾಗಿದೆ ಅಂತ ಅಂದರೆ ನಮ್ಮ ಸಮ್ಮೇಳನಗಳು ಪಡ್ಕೊಂಡಿರ್ತಕ್ಕಂಥ ಸ್ವರೂಪ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಸಾಹಿತ್ಯದ ಬಗ್ಗೆಯೇ ಗಂಭೀರವಾಗಿ ಚಿಂತನೆ ನಡೆಯತಕ್ಕಂಥ ಗೋಷ್ಠಿಗಳಾಗಬೇಕು.
ಹ್ಮ್
ಸಾಹಿತ್ಯಾಸಕ್ತರು ಮಾತ್ರ ಅಲ್ಲಿ ಪಾಲ್ಗೊಳ್ತಾರೆ.
ಹ್ಮ್
ಅವರ ಸಮ್ಮುಖದಲ್ಲಿ ಇಂಥ ಚಿಂತನೆಗಳು ನಡೆದಾಗ ಸಾಹಿತ್ಯದ ಬಗ್ಗೆ ಒಂದಷ್ಟು ಅಭಿರುಚಿ ಸಹಜವಾಗಿ ಮೂಡ್ತದೆ ಅನ್ನೋ ಕಾರಣಕ್ಕಾಗಿ ಇಂಥದ್ದೊಂದು ಉತ್ಸವವನ್ನು ಇಟ್ಕೊಂಡ್ವಿ ಸರ್.
ಹ್ಮ್
ಹಿಂದೆ ಹೊಯ್ಸಳ ಸಾಹಿತ್ಯೋತ್ಸವ ಅಂತ ಹೇಳಿ ಮಾಡಿದ್ವಿ.
ಹೌದು.
ರಾಜ್ಯದಾದ್ಯಂತ ಒಳ್ಳೆ ಪ್ರತಿಕ್ರಿಯೆ ಬಂತು. ಕಳೆದ ವರ್ಷ ಅನಿವಾರ್ಯ ಕಾರಣಗಳಿಂದ ನಾವು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಸಲ ಮಾಡಬೇಕು ಅನ್ನುವಂಥ ಒಂದು ನಿಲುವನ್ನು ತಕ್ಕೊಂಡು ಹೊರಟಿದ್ದೇವೆ.
ಹ್ಮ್
ಆರು ಏಳನೇ ತಾರೀಕು ಮಾಡ್ತಾ ಇದ್ದೀವಿ. ಇಲ್ಲಿ ಹೋದ ಸಲಕ್ಕಿಂತ ಸ್ವಲ್ಪ ಭಿನ್ನವಾಗಿ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಿದ್ದೇವೆ.
ಹ್ಮ್
ಹೋದ ಸಲ ಕಾವ್ಯದ ಕ್ಷೇತ್ರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ವಿ.
ಹ್ಮ್
ಉದಾಹರಣೆಗೆ ಎರಡು ಕವಿಗೋಷ್ಠಿಗಳೇ ಇದ್ವು. ಈ ಎಲ್ಲ ಹಿನ್ನೆಲೆಯಲ್ಲಿ ಅದಕ್ಕಿಂತ ಭಿನ್ನವಾಗಿ ಬೇರೆ ಬೇರೆ ಆಯಾಮಗಳಲ್ಲಿ ಚಿಂತನೆ ನಡೀಬೇಕು. ಹೋದ್ಸಲ ನಡೆದಂಥ ಚಿಂತನೆಗೆ ಹೊರತಾಗಿ ಬೇರೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ಇಟ್ಕೊಂಡಿದ್ದೀವಿ. ಒಂದು ಗೋಷ್ಠಿ ಮಾತ್ರ ಪುನರಾವರ್ತನೆಯಾಗಿದೆ ಸರ್. ಅದನ್ನು ಹೊರತುಪಡಿಸಿ ಇನ್ನೆಲ್ಲ ವಿಶಿಷ್ಟವಾದ ಗೋಷ್ಠಿಗಳೇ. ಈ ಸಲದ ಉದ್ಘಾಟನೆಗೆ ನಾಡಿನ ಹೆಸರಾಂತ ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಿರಿಯ ಸಾಹಿತಿಗಳಾದಂಥ ಹಂಪ ನಾಗರಾಜಯ್ಯನವರು ಉದ್ಘಾಟನೆಯನ್ನು ಮಾಡ್ತಿದ್ದಾರೆ ಸರ್.
ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರು, ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲರೂ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ.
ಹ್ಮ್ ಸಾಹಿತ್ಯ ಅಂದಾಕ್ಷಣ ನೀವು ಹೇಳ್ದಂಗೆ ಅದೊಂದು ಹಬ್ಬದ ವಾತಾವರಣವನ್ನ ಕೊಡುತ್ತೆ, ಜನಸಾಮಾನ್ಯರಿಗೆ ಒಂಥರ ಪುಳಕಿತವಾಗ್ತದೆ.
ಆಹಾ, ಹೌದು ಹೌದು,
ಈ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಗೂ ಈ ಸಾಹಿತ್ಯೋತ್ಸವಕ್ಕೂ ಹೇಗೆ ಭಿನ್ನತೆಯನ್ನ?
ಹಾಂ ಖಂಡಿತ ಸರ್. ಇಲ್ಲಿ ಸಾಹಿತ್ಯಾಸಕ್ತರು ಮಾತ್ರ ಇಲ್ಲಿ ಬರ್ತಾರೆ. ಬೇರೆ ಮನರಂಜನೆಯ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನೂ ಇರಲ್ಲ.
ಗಂಭೀರವಾದಂಥ ಚಿಂತನೆಗಳು, ಹ್ಮ್ ಹಾ
ಗಂಭೀರವಾದ ಚಿಂತನೆಗಳು, ಗೋಷ್ಠಿಗಳಷ್ಟೇ ಇಲ್ಲಿ ಪ್ರಧಾನ. ಹಾಗಾಗಿ ಒಂದು ಸಾಹಿತ್ಯದ ಆಯಾಮವನ್ನು ಇಟ್ಕೊಂಡು ಇಲ್ಲಿ ಚಿಂತನೆ ಮಾಡ್ತೇವೆ. ಸಾಹಿತ್ಯಾಸಕ್ತರು ಮಾತ್ರ ಬರ್ತಾರೆ, ನೋಂದಾಯಿಸ್ಕೊಂಡು ಬರ್ತಾರೆ.
ಹ್ಮ್
ಹೊರಗಿನ ಜಿಲ್ಲೆಯಿಂದ ಕೂಡ ನೋಂದಾಯಿಸ್ಕೊಂಡು ಬರ್ತಾ ಇದ್ದಾರೆ. ಈ ನೋಂದಾಯಿಸ್ಕೊಂಡು ಬರಲಿಕ್ಕೆ ಒಂದು ಪ್ರೇರಕವಾದಂತಹ ಸಂಗತಿ ಏನು ಕಾರಣ ಅಂದರೆ, ನೋಂದಾಯಿಸ್ಕೊಂಡ್ರೆ ಆ ಕಾರ್ಯಕ್ರಮಕ್ಕೆ ಅವರು ಬರ್ತಾರೆ ಅನ್ನುವಂಥದ್ದಾಗುತ್ತೆ. ನಾವು ಇಷ್ಟು ಜನ ಬರ್ಬೋದು ಅನ್ನೋ ನಿರೀಕ್ಷೆ ಇಟ್ಕೊಂಡು ಕಾರ್ಯಕ್ರಮ ಮಾಡೋದಲ್ಲ.
ಹ್ಮ್
ಮೊದಲೇ ಇಷ್ಟು ಜನ ನೋಂದಾಯಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ನಮಗೆ ಪೂರ್ವ ಚಿತ್ರಣ ಇರಬೇಕು. ಅದಕ್ಕೆ ಅನುಗುಣವಾಗಿ ಸಿದ್ಧತೆಯನ್ನು ಮಾಡ್ಕೊಬೇಕು.
ಹ್ಮ್
ಊಟ, ವಸತಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕು ನಾವು. ಉದಾಹರಣೆಗೆ ಹೊರಗಿನ ಜಿಲ್ಲೆಯಿಂದ ಬರ್ತಕ್ಕಂಥವ್ರಿಗೆ ವಸತಿ ವ್ಯವಸ್ಥೆ ಕೊಡಬೇಕು. ನಮ್ಮ ಜಿಲ್ಲೆಯಿಂದನೇ ಬರ್ತಕ್ಕಂಥವ್ರಿಗೆ ವಸತಿ ವ್ಯವಸ್ಥೆ ಬೇಕಾಗಿಲ್ಲ. ಏಕೆಂದರೆ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಮುಗೀತದೆ, ವಾಪಸ್ ಊರಿಗೆ ಹೋಗ್ಬೋದು.
ಹ್ಮ್
ಮರುದಿನ ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ, ವಾಪಸ್ ಅಲ್ಲಿಂದ ಬರಬಹುದು. ಹಾಗಾಗಿ ನಮ್ಮ ಜಿಲ್ಲೆಯವರಿಗೆ ವಸತಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ ಸರ್. ಹೊರಗಿನ ಜಿಲ್ಲೆಯವರಿಗೆ ನಾವು ವಸತಿ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಅವರು ಒಂದು ಕನಿಷ್ಠ ಮೊತ್ತವನ್ನು ಕೊಟ್ಟು ನೋಂದಾಯಿಸ್ಕೋಬೇಕು.
ನೋಂದಾವಣಿ ನೋಂದಾವಣಿ ಪ್ರಕ್ರಿಯೆ ಹೇಗೆ ಮತ್ತೆ ಭಾಗವಹಿಸ್ತಕ್ಕಂಥ ಎಲ್ಲರೂ ಕೂಡ ನೋಂದಾವಣಿ ಮಾಡ್ಕೋಬೇಕಾ ಹೇಗೆ?
ಭಾಗವಹಿಸ್ತಕ್ಕಂಥ ಎಲ್ಲರೂ ನೋಂದಾವಣೆ ಮಾಡ್ಕೋಬೇಕು ಅನ್ನೋದು ನಮ್ಮ ಅಭಿಲಾಷೆ ಸರ್.
ಹಾ
ಆದರೆ ನೋಂದಾವಣೆ ಮಾಡ್ಕೊಳ್ಳದೆ ಕೂಡ ಅಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೋದು
ಅಂದ್ರೆ ನೋಂದಾವಣಿ ಮಾಡ್ಕೊಂಡ್ರೆ ಎಷ್ಟು ಜನ ಬರ್ತಾರೆ ಅಂದಾಜು ಸಿಗುತ್ತೆ ಸಿಗುತ್ತೆ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅನ್ನೋದು ಒಂದು ಚಿತ್ರಣ ಇರುತ್ತೆ ನಮಗೆ, ಒಂದು ಚಿತ್ರಣ ಇರುತ್ತೆ ಅನ್ನೋ ಕಾರಣ ಅನುಕೂಲ ಆಗಿದೆ. ಈಗ ಊಟ ಇರಲಿ, ವಸತಿ ಇರಲಿ, ಮತ್ತೆ ತಿಂಡಿ ಇರಲಿ, ಕಷ್ಟ ವ್ಯವಸ್ಥೆ ಮಾಡಬೇಕು ನಾವುಗಳು.
ಹಾ. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನೋಂದಾಯಿಸ್ಕೊಂಡ್ರೆ ಬಹಳ ಸೂಕ್ತ ಅನ್ನುವಂಥ ಕಾರಣಕ್ಕಾಗಿ ಅವರು ನಮ್ಮ ಜಿಲ್ಲೆಯವರು ಎಲ್ಲರೂ ಉಚಿತವಾಗಿ ನೋಂದಾಯಿಸ್ಕೋಬಹುದು.
ಹ್ಮ್.
ತಮ್ಮ ಹೆಸರನ್ನು ನೋಂದಾಯಿಸ್ಕೊಂಡ್ರಾಯ್ತು ಪರಿಷತ್ತಿನಲ್ಲಿ, ಅಥವಾ ನಾವು ದೂರವಾಣಿ ಸಂಖ್ಯೆಯನ್ನು ಕೊಡ್ತೀವಿ, ಆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಕೂಡ ತಮ್ಮ ಹೆಸರನ್ನು ನೋಂದಾಯಿಸ್ಕೋಬಹುದು.
ಹ್ಮ್. ಹ್ಮ್.
ಈ ಎಲ್ಲ ವ್ಯವಸ್ಥೆಗಳು ಇರ್ತವೆ ಸರ್. ಈ ಹೊರಗಿನ ಜಿಲ್ಲೆಯವರಿಗೆ ಒಂದು ನಿಗದಿಯಾದ ಮೊತ್ತ ಮಾಡಿದೀವಿ.
ಹ್ಮ್.
ಯಾಕೆ ಅಂತ ಅಂದ್ರೆ ಅವ್ರಿಗೆ ವಸತಿ ವ್ಯವಸ್ಥೆ ಮಾಡಬೇಕು.
ಹಾ, ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
ಇಷ್ಟು ಜನಕ್ಕೆ ಅಂತ ವಸತಿ ವ್ಯವಸ್ಥೆ ಮಾಡಿದ ಮೇಲೆ ನಾವು ಮುಂಗಡವಾಗಿ ಹಣ ಪಾವತಿಸಿರ್ತೀವಿ.
ಹ್ಮ್.
ಅವ್ರು ಬರದೇ ಹೋದರೆ ಆ ಹಣ ವ್ಯರ್ಥ ಆಗುತ್ತೆ, ಹೊರೆ ಆಗುತ್ತೆ, ಹೊರೆ ಆಗುತ್ತೆ.
ಹೌದು, ವ್ಯರ್ಥ ಆಗುತ್ತೆ, ಹೊರೆ ಪರಿಷತ್ತಿನ ಮೇಲೆ ಬೀಳುತ್ತೆ.
ಹಾಗಾಗಿ ನಾವೇನು ಮಾಡಿದ್ವಿ ಅಂತ ಅಂದರೆ ನೋಂದಾಯಿಸ್ಕೊಂಡ್ರೆ ಕನಿಷ್ಠ ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಬಂದು ನೋಂದಾಯಿಸ್ಕೊಂಡಿರ್ತಾರೆ ಅಂದರೆ ಅವ್ರು ಖಂಡಿತ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇರ್ತದೆ ಅನ್ನೋದ್ರ ಮೇಲೆ ಅವ್ರಿಗೆ ವಸತಿ ವ್ಯವಸ್ಥೆ ಮಾಡಬೇಕು ಅಂತ ಅಷ್ಟೆ.
ಹ್ಮ್. ಹಾ. ಈಗ ಆರನೇ ತಾರೀಕು ಉದ್ಘಾಟನಾ ಸಮಾರಂಭ ಇರುತ್ತೆ, ಬೆಳಗ್ಗೆ ಇರುತ್ತೆ.
ಹೌದು
ಅದರ ಒಂದು ಸ್ವರೂಪವನ್ನು ತಾವೀಗಾಗಲೇ ಹೇಳಿದ್ರಿ.
ಸರ್.
ಆ ನಂತರ ಕೆಲವೊಂದಷ್ಟು ಗೋಷ್ಠಿಗಳಿದ್ದಾವೆ.
ಹಾಂ
ಮೊದಲನೇ ಗೋಷ್ಠಿ ಗೀತ ಸಂಗೀತ ಅಂತ ಹೇಳಿ, ಏನು ಇದರ ವೈಶಿಷ್ಟ್ಯ?
ಹಾಂ ಅದಕ್ಕೆ ಮೊದಲು ಒಂದು ಮಾತು ಹೇಳ್ತೀನಿ ಸರ್.
ಹಾ
ನಮ್ಮ ಸಾಹಿತ್ಯೋತ್ಸವದ ಕಾರ್ಯಕ್ರಮಗಳು ಏನು ನಿಗದಿಯಾಗಿದೆ ಸಮಯ, ಅದೇ ಸಮಯಕ್ಕೆ ಆರಂಭ ಆಗ್ತವೆ.
ಹಾ ಹಾ ಐದು ನಿಮಿಷ ಹೆಚ್ಚು ಕಮ್ಮಿ ಆಗಲ್ಲ.
ಆಗೋದಿಲ್ಲ ಸರ್, ಆಗೋದಕ್ಕೆ ಅವಕಾಶ ಕೊಡೋದಿಲ್ಲ, ಆಗೋದಿಲ್ಲ.
ಹಾ.
ಎಂಥದ್ದೇ ವ್ಯಕ್ತಿ ಇದ್ರೂ ಅವ್ರು ಬರೆದಿದ್ರು ಕೂಡ ಆ ಗೋಷ್ಠಿ ಅಥವಾ ಉದ್ಘಾಟನಾ ಸಮಾರಂಭ ನಡೀತದೆ ಸರ್, ಆ ಸಮಯಕ್ಕೆ ಮುಗಿಯುತ್ತೆ.
ಹ್ಮ್.
ಯಾಕೆಂದ್ರೆ ಮುಂದಿನ ಗೋಷ್ಠಿಗೆ ನಾವು ಅದೇ ಸಮಯಕ್ಕೆ ಅನುವು ಮಾಡಿಕೊಡ್ಬೇಕು. ಇದು ನಮ್ಮ ಸಾಹಿತ್ಯಾಸಕ್ತರಲ್ಲಿ ಇದು ಮೊದಲು ಸ್ಪಷ್ಟವಾಗಿರಬೇಕು.
ಹ್ಮ್. ಹ್ಮ್.
ಈಗ ಹತ್ತು ಗಂಟೆ ಅಂತ ಅಂದ್ರೆ ಹನ್ನೊಂದು ಗಂಟೆಗೆ ಬಂದರೂ ಉದ್ಘಾಟನಾ ಸಮಾರಂಭ ಆಗ್ತದೆ ಅನ್ನುತ್ತಲ್ಲ, ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆಗೆ ಸರಿಯಾಗಿ ಆರಂಭ ಆಗುತ್ತೆ.
ಹ್ಮ್.
ಹಾಗಾಗಿ ಸಾಹಿತ್ಯಾಸಕ್ತರು ಅದೇ ಸಮಯಕ್ಕೆ ಬರಬೇಕು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಈಗ ಹೇಳಿದ್ರಿ ತಾವು ಗೀತ ಸಂಗೀತ ಅಂತ ಹೇಳಿ ಒಂದು ಗೋಷ್ಠಿ, ಇದು ಒಂದು ವಿನೂತನವಾದ ಕಾರ್ಯಕ್ರಮ ಸರ್.
ಹಾ.
ಹೊಸಗನ್ನಡ ಸಾಹಿತ್ಯದಲ್ಲಿ ಭಾವಗೀತೆಗಳು ಒಂದು ಪ್ರಖರವಾದ ಸಾಹಿತ್ಯದ ಮಾಧ್ಯಮ ಅದು.
ಹೌದು.
ಆ ಮಾಧ್ಯಮದಿಂದ ಹೊಸಗನ್ನಡ ಸಾಹಿತ್ಯಕ್ಕೆ ಒಂದು ಹೊಸ ಆಯಾಮ ಬಂತು, ಒಂದು ಹೊಸ ಪ್ರಖರತೆ ಬಂತು, ಒಂದು ಕಾಂತಿ ಬಂತು.
ಹ್ಮ್.
ಆದರೆ ಅದು ಮೂಲತಃ ಕಾವ್ಯ. ಕಾವ್ಯ ಜನಸಾಮಾನ್ಯರ ಬಳಿಗೆ ಅಷ್ಟು ಸುಲಭವಾಗಿ ತಲುಪಲ್ಲ, ಜನಸಾಮಾನ್ಯರು ಅದನ್ನು ಓದೋಕ್ಕೂ ಸಾಧ್ಯ ಆಗಲ್ಲ, ಓದಿದ್ರೆ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋದೊಂದು ಕಲ್ಪನೆ ಇರ್ತದೆ.
ಹೌದು, ಸಾಧ್ಯ ಇಲ್ಲ. ಹ್ಮ್.
ಆದರೆ ಈ ಸಂಗೀತದ ಮೂಲಕ ಹೊಸಗನ್ನಡದ ಕಾವ್ಯ ಜನಸಾಮಾನ್ಯರ ಎದೆಯ ಒಳಗೆ ಪ್ರವೇಶ ಮಾಡಿಬಿಡ್ತು ಸರ್, ತುಂಬ ಪರಿಣಾಮಕಾರಿಯಾಗಿ ಪ್ರವೇಶ ಮಾಡ್ತು.
ತುಂಬಾ ಪರಿಣಾಮಕಾರಿಯಾಗಿ ತಲುಪುತ್ತೆ.
ಆ ಒಂದು ಬಗೆಯನ್ನು ತಿಳಿಸ್ಕೊಡ್ಬೇಕು ಅಂತ ಈ ಗೋಷ್ಠಿಯನ್ನು ಆರಂಭ ಮಾಡಿದೀವಿ ಸರ್.
ಹಾ.
ಅಂದರೆ ಹೇಗೆ ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ ಮಹತ್ವದ ಕವಿಗಳು ಹೇಗೆ ಜನಸಾಮಾನ್ಯರ ಬಳಿ ಹೋದರು ಅಂತ.
ಹ್ಮ್.
ಆಗ ಒಂದು ಸಂಗೀತದ ಮೂಲಕ ಎಂಥದ್ದೊಂದು ಬದಲಾವಣೆ ಆಯಿತು ಸಾಹಿತ್ಯ ಲೋಕಕ್ಕೆ, ಅದು ಎಂಥದ್ದೊಂದು ಕೊಡುಗೆಯನ್ನು ಕೊಡ್ತು.
ಹಾ.
ಅದು ಸಾಧಾರಣವಾದ ಪರಿಣಾಮ ಅಲ್ಲ ಸರ್ ಅದು. ಅದನ್ನು ತಿಳಿಸ್ಕೊಡ್ಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಪ್ರಭು ಆ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ತಗೊಂಡಿದ್ದಾರೆ.
ಹ್ಮ್. ಹಾ.
ಅವರ ಜೊತೆ ಇಬ್ಬರು ಗಾಯಕರಿರ್ತಾರೆ.
ಹ್ಮ್.
ಒಬ್ಬರು ಪಂಚಮ ಹಳಬಂಡಿ ಪ್ರಸಿದ್ಧ ಗಾಯಕರು, ಇನ್ನೊಬ್ಬರು ನಾಗಚಂದ್ರಿಕಾ ಭಟ್ ಅಂತ ಹೇಳಿ ಇಬ್ಬರು ಗಾಯಕರು ಬರ್ತಿದ್ದಾರೆ.
ಹ್ಮ್. ಹೌದು. ಹ್ಮ್ ಹ್ಮ್.
ಅದನ್ನ ನಿರೂಪಿಸೋಕೆ ಆ ಕಾಲಮಾನದ ವಿಶೇಷತೆಗಳನ್ನು ಹೇಳಲಿಕ್ಕೆ ಶ್ರೀನಿವಾಸ್ ಪ್ರಭು ಅವರು ಬರ್ತಿದ್ದಾರೆ.
ಬರ್ತಾರೆ.
ಆ ಒಂದು ಗೋಷ್ಠಿ ಬಹಳ ಮಹತ್ವದ ಗೋಷ್ಠಿ, ಅದು ಒಂದು ವಿನೂತನವಾದ ಗೋಷ್ಠಿ ಸರ್.
ಹೌದು, ವಿನೂತನವಾದ ಗೋಷ್ಠಿ, ಬೇರೆ ಎಲ್ಲೂ ಕೂಡ ಈ ತರದ ಪ್ರಯೋಗಗಳು ಆಗಿಲ್ಲ, ಬಹಳ ಭಿನ್ನವಾಗಿ ಇರುತ್ತೆ.
ಹೌದು ಹೌದು, ಇದು ಆಗಿಲ್ಲ ಸರ್, ಆಗಿಲ್ಲ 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 ಆಗಿಲ್ಲ. ಹ್ಞೂ ಸರ್,
ಮೊದಲ ಗೋಷ್ಠಿಯ ಸ್ವರೂಪ ಈ ರೀತಿ ಇರುತ್ತೆ.
ಹಾಂ ಹಾಂ ಸರ್, ಹಾಂ ಸರ್.
ಎರಡನೆಯ ಗೋಷ್ಠಿ ನಮ್ಮ ನೆಲೆ ನಮ್ಮ ಸೆಲೆ ಅನ್ನುವಂಥದ್ದು. ಇಲ್ಲಿ ಏನೆಲ್ಲ ವಿಶೇಷತೆಗಳಿರುತ್ತೆ, ಯಾರೆಲ್ಲ ಭಾಗವಹಿಸ್ತಾರೆ?
ನಮ್ಮ ನೆಲೆ ನಮ್ಮ ಸೆಲೆ ಅನ್ನುವಂಥದ್ದು ಒಂದು ಶೀರ್ಷಿಕೆ ಅಡಿಯಲ್ಲಿ ನಡೀತಕ್ಕಂಥದ್ದು ಮಹಿಳಾ ಸಾಹಿತ್ಯಗೋಷ್ಠಿ.
ಹ್ಮ್ ಹಾ
ನಾಡಿನ ಪ್ರಸಿದ್ಧ ಲೇಖಕಿಯರಾದ ಸಂಧ್ಯಾರಾಣಿಯವರು, ಪಿ ಚಂದ್ರಿಕಾ ಅವರು, ರೇಣುಕಾ ರಮಾನಂದ್ ಅವರು ಈ ಗೋಷ್ಠಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಹ್ಮ್ ಸಂಧ್ಯಾರಾಣಿ. ಹ್ಮ್ ಹ್ಮ್
ಈ ಗೋಷ್ಠಿಯಲ್ಲಿ ಬರ್ತಕ್ಕಂಥ ಈ ಲೇಖಕಿಯರು ಮಹಿಳಾ ಬರಹಗಾರರ ಪರವಾಗಿ, ಅಂದರೆ ಲೇಖಕಿಯರ ಒಳತುಡಿತಗಳೇನು, ಸಾಹಿತ್ಯ ರಚನೆಯ ಸಂದರ್ಭದಲ್ಲಿ ಅವು ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಅಭಿವ್ಯಕ್ತಿ ಆಗ್ತವೆ, ಆ ಹಿನ್ನೆಲೆಯಲ್ಲಿ ಅವರ ತುಮುಲುಗಳನ್ನು ಸಾಹಿತ್ಯಕ್ಕೆ ಇಳಿಸುವಾಗ ಆಗುವ ಸವಾಲುಗಳೇನು, ಇವೆಲ್ಲವನ್ನು ಕುರಿತು ಚರ್ಚೆ ಮಾಡಬೇಕು ಸರ್.
ಹ್ಮ್ ಹ್ಮ್
ಮಹಿಳಾ ಸಾಹಿತ್ಯಕ್ಕೆ ಇರುವ ವ್ಯಾಪ್ತಿಯ ಜೊತೆ ಮಿತಿಯೂ ಇದೆ. ಅನೇಕ ಸಂಗತಿಗಳನ್ನು ಹೇಳ್ಕೊಳ್ಳಿಕ್ಕಾಗದೆ ತಳಮಳ ವ್ಯಕ್ತಪಡಿಸ್ತಿರ್ತಕ್ಕಂಥದ್ದು, ಹೇಳ್ಕೊಂಡ್ರೆ ಹೇಗೆ ಅನ್ನುವಂಥ ಭಾವನೆಗಳು ಬರ್ತಕ್ಕಂಥದ್ದು, ಹೇಳ್ಕೊಂಡ್ರೆ ಲೇಖಕರನ್ನು ನೋಡುವ ರೀತಿಯೇ ಬೇರೆ ಆಗ್ತಾ ಇರ್ತಕ್ಕಂಥದ್ದು, ಇವೆಲ್ಲ ಸಮಾಜದೊಳಗಿದಾವೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ಸವಾಲುಗಳನ್ನು ಮೊದಲು ಸಾಹಿತ್ಯಾಸಕ್ತರಿಗೆ ತಲುಪಿಸ್ಬೇಕು. ಹಾಗಾಗಿ ನಮ್ಮ ನೆಲೆ ನಮ್ಮ ಸೆಲೆ ಎನ್ನುವಂಥದ್ದೊಂದು ಗೋಷ್ಠಿಯನ್ನು ಲೇಖಕಿಯರ ಸಲುವಾಗಿ ಇಟ್ಟಿದ್ದೇವೆ ಸರ್.
ಇನ್ನು ಮಂಗಳವಾರ ಜನವರಿ ಏಳನೇ ತಾರೀಕು ಆವತ್ತು ಮೊದಲನೇ ಗೋಷ್ಠಿ ಮತ್ತೆ ಈ ಒಂದು ಸಾಹಿತ್ಯೋತ್ಸವದ ಐದನೇ ಗೋಷ್ಠಿ ಹೊಸ ದನಿ ಹೊಸ ಬನಿ ಅನ್ನುವಂಥದ್ದು ಬಹಳ ಆಕರ್ಷಕವಾಗಿದೆ. ನೀವು ಗೋಷ್ಠಿಗೆ ಕೊಟ್ಟಿರ್ತಕ್ಕಂಥ ಹೆಸರು ಕೂಡ ಬಹಳ ಆಕರ್ಷಕವಾಗಿದೆ.
ಸರ್
ಏನು ಇದರ ವಿಶೇಷ?
ಸರ್ ಇದು ಇತ್ತೀಚಿನ ಬರಹಗಾರರಿದಾರಲ್ಲ, ಹೊಸ ತಲೆಮಾರಿನ ಬರಹಗಾರರು.
ಹ್ಮ್
ಈ ಸಾಹಿತ್ಯ ಅನ್ನೋದು ನಿರಂತರವಾಗಿ ಆಯಾಮಗಳು ಬದಲಾವಣೆ ಆಗ್ತಾರೆ, ಮನೋಭಾವಗಳು ಬದಲಾವಣೆ ಆಗ್ತಿರ್ತವೆ, ಪಂಥಗಳು ಬದಲಾವಣೆ ಆಗ್ತಿರ್ತದೆ.
ಹ್ಮ್ ಹ್ಮ್
ಸಾಹಿತ್ಯದ ರಚನೆಯ ಸಂದರ್ಭದಲ್ಲಿ ಈ ಹೊಸ ತಲೆಮಾರಿನ ತರುಣ ಸಮುದಾಯ ತೊಡಗಿಸ್ಕೊಳ್ತಕ್ಕಂತಹ ಸಂದರ್ಭದಲ್ಲಿ ಆಗ್ತಕ್ಕಂಥ ಸವಾಲುಗಳಿದಾವಲ್ಲ, ಅವರಿವತ್ತು ಯಾವ ಮನೋಭಾವನೆಯಿಂದ ಸಾಹಿತ್ಯ ರಚನೆಗೆ ತೊಡಗಿದ್ದಾರೆ ಅನ್ನುವಂತಹದ್ದನ್ನು ತಿಳಿಸ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇತ್ತೀಚೆಗೆ ಸಾಹಿತ್ಯಕ್ಕೆ ಒಂದು ನಿರ್ದಿಷ್ಟವಾದ ರೂಪುರೇಖೆ ಇದ್ದ ಹಾಗಿಲ್ಲ, ಅಥವಾ ನಿರ್ದಿಷ್ಟವಾದ ಪಂಥದ ಅಡಿಯಲ್ಲಿ ಇವತ್ತು ಸಾಹಿತ್ಯ ರಚನೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ, ದಲಿತ ಅನ್ನುವಂತಹದ್ದೊಂದು ಸಾಹಿತ್ಯದ ಪ್ರಖರವಾದ ಪಂಥಗಳಿದ್ವಲ್ಲ ಸರ್, ಇತ್ತೀಚೆಗೆ ಅಂಥ ಪಂಥಗಳಿಲ್ಲ.
ಹ್ಮ್ ಹ್ಮ್
ತಂಪಾಡಿ ತಾವು ಬರೀತಿದ್ದಾರೆ, ಅವರು ಯಾವ ಪಂಥದೊಟ್ಟಿಗೂ ಗುರುತಿಸ್ಕೊಂತ ಇಲ್ಲ ಗುರುತಿಸ್ಕೊಂತಿಲ್ಲ.
ಹ್ಮ್ ಗುರ್ಸ್ಕೊಳ್ತಾ ಇಲ್ಲ.
ಹಾಗಾಗಿ ಇದೇನೋ ಒಂಥರ ಏನು ನಡೀತಾ ಇದೆ ಅಂತ ಹೇಳಿ ಗೊತ್ತೇ ಆಗದೆ ಇರತಕ್ಕಂಥ ವಾತಾವರಣ ನನ್ನ ದೃಷ್ಟಿನಲ್ಲಿ ಹಾಗೆ ಅನಿಸ್ತಾ ಇರ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ಹೊಸ ತಲೆಮಾರಿನ ಆ ತರುಣ ಬರಹಗಾರರಿದ್ದಾರಲ್ಲ, ಅವ್ರನ್ನೇ ಕರೆದಿದ್ವಿ ನಾವು.
ಹ್ಮ್ ಹಾ
ನೋಡಿ, ಸಚಿನ್ ತೀರ್ಥಹಳ್ಳಿ ಅಂತ ಹೇಳಿದ್ದಾರೆ, ಆಮೇಲೆ ಕುಸುಮಾ ಐರಹಳ್ಳಿ, ಹಾಂ ಹೌದು, ಗುರುಪ್ರಸಾದ್ ಕಂಟಲಗೆರೆ, ಇವರೆಲ್ಲ ಇತ್ತೀಚೆಗೆ ಬರೀತಾ ಇರ್ತಕ್ಕಂಥ ಮಹತ್ವದ ಲೇಖಕರು.
ಹಾ ಕುಸುಮಾ ಐರಹಳ್ಳಿ, ಅವರು ಒಳ್ಳೆಯ ಬರಹಗಾರರು. ಕಂಟಲ್ಗೆರೆ.
ಅವರು ಎಂಥ ನಿರ್ದಿಷ್ಟವಾದ ಪಂಥದೊಂದಿಗೆ ಗುರುತಿಸ್ಕೊಳ್ಳದೆ ತಂಪಾಡಿ ತಾವು ಏನೋ ಒಂದು ಹೊಸ ರೀತಿಯಲ್ಲಿ ಬರವಣಿಗೆಯನ್ನು ರೂಢಿಸ್ಕೊಂಡಿದ್ದಾರಲ್ಲ, ಇದರ ಹಿಂದಿನ ಮರ್ಮ ಏನು, ಅವರ ಅಭಿಪ್ರಾಯಗಳೇನು ಅಂತ ತಿಳ್ಕೋಬೇಕು ಸರ್.
ಹೌದು ಹೌದು, ಅಭಿಪ್ರಾಯಗಳು ಹೇಗಿದ್ದಾವೆ?
ನನಗೂ ಕುತೂಹಲ ಇದೆ.
ಹೌದು ಹೌದು.
ಅಂಥದ್ದೊಂದು ಗೋಷ್ಠಿ ಆಯೋಜಿಸಬೇಕು ಅಂತ ಹೇಳಿ ಅನ್ಕೊಂಡಿವಿ ಸರ್. ಅದಕ್ಕಾಗಿ ಆ ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ವಿ.
ಈ ನಿಟ್ಟಿನಲ್ಲಿ ಈ ಹೊಸ ದನಿ ಮತ್ತೆ ಹೊಸ ಬನಿ ಅನ್ನುವಂಥದ್ದು ಕೂಡ ತನ್ನದೇ ಆದಂತಹ ವಿಶೇಷತೆಯನ್ನ.
ಹಾಂ, ಹೊಸ ಬನ್ನಿ. ಪ್ರತಿ ಬರವಣಿಗೆಯಲ್ಲಿ ಒಂದು ಒಂದು ಸಾರ ಇದ್ದೇ ಇರುತ್ತಲ್ಲ ಸರ್.
ಹಾ ಹೌದು ಹೌದು,
ಈಗ ಏನು ಹೇಳಿದ್ರು ಕೂಡ ಅದರಲ್ಲಿ ಒಂದು ಹೊಸ ಸಂದೇಶ ಇರ್ತದೆ, ಒಂದು ಹೊಸ ಸತ್ವ ಇರುತ್ತೆ.
ಹಾ
ಅದಕ್ಕೆ ಬನಿ ಅನ್ನೋ ಶಬ್ದ ಇಟ್ಕೊಂಡಿನಿ, ಹೊಸ ಬನಿ ಅದು.
ಚೆನ್ನಾಗಿದೆ ಅದು.
ಹ್ಞೂ ಸರ್, ಹ್ಞೂ ಸರ್.
ಇದು ಐದನೇ ಗೋಷ್ಠಿ. ಎರಡನೇ ದಿವಸದ ಎರಡನೇ ಗೋಷ್ಠಿ ಮತ್ತೆ ಈ ಒಂದು ಸರಣಿಯ ಆರನೇ ಗೋಷ್ಠಿ ನಾಳೆಗಳು ನಮಗಿರಲಿ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು.
ಹಾಂ ಸರ್ ಸರ್ ನೋಡಿ, ನಾವು ಬಹಳ ಮುಖ್ಯವಾದಂತಹ ಗೋಷ್ಠಿ.
ಇದು ಬಹಳ
ನಾವು ನೋಡಿ, ನಾವು ಇವತ್ತು ರಕ್ಷಣೆ ಮಾಡ್ಕೋಬೇಕಾಗಿರ್ತಕ್ಕಂತಹದ್ರಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಪ್ರಕೃತಿ ಅಂತ ಹೇಳಿ ಬಹಳ ಒಂದು ಮುಖ್ಯ ನೆಲೆಯಲ್ಲಿ ಹೇಳ್ಬಿಡ್ತೀವಿ, ಪ್ರಧಾನವಾದ ಶಬ್ದಗಳವು.
ಹ್ಮ್ ಹ್ಮ್
ಆದರೆ ಆ ಸಂಸ್ಕೃತಿ ಅನ್ನೋದ್ರೊಳಗೆ ನಮ್ಮ ಸಾಹಿತ್ಯ ಇದೆ, ನಮ್ಮ ಪ್ರಕೃತಿನೂ ಇದೆ.
ಹೌದು.
ಇವತ್ತು ಪ್ರಕೃತಿ ಎಂತೆಂಥ ಸಾಹಿತ್ಯಗಳನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ನಾವು ಹೇಳ್ಬೋದು.
ಹ್ಮ್
ಕುವೆಂಪು ಅಂತ, ಕಾರಂತರಂಥ ಮಹತ್ವದ ಲೇಖಕರನ್ನು ಕೊಟ್ಟಿರುವುದೇ ಪ್ರಕೃತಿ ಸರ್. ಪ್ರಕೃತಿಯ ಒಳಗೆ ಅರಳಿದ ಪ್ರತಿಭೆಗಳು. ಹಾಗಾಗಿ ಆ ಪ್ರಕೃತಿ ನಾಶವಾದ ಹಾಗೆ ಇಂಥ ಮಹತ್ವದ ಪ್ರತಿಭೆಗಳು ನಾಶ ಆಗ್ಬಿಡ್ತವೆ ಸರ್.
ಹ್ಮ್
ಮುಂದಿನ ತಲೆಮಾರಿಗೆ ಇಂತಹದ್ದೊಂದು ಅದ್ಭುತವಾದಂಥ ಸಾಹಿತ್ಯನೇ ಸಿಕ್ಕೋದಿಲ್ವೇನೋ ಅಂತ ಅನಿಸ್ಬಿಡ್ತೆ. ಯಾಕೆ? ಪ್ರಕೃತಿನೇ ನಾಶ ಆದಮೇಲೆ ಸಂಸ್ಕೃತಿಯಲ್ಲಿ ಇರುತ್ತೆ, ಸಂಸ್ಕೃತಿನೇ ಇಲ್ಲ ಅಂದಮೇಲೆ ಇಂಥ ಪ್ರತಿಭೆಗಳು ಎಲ್ಲಿ ಅನಾವರಣ ಆಗ್ತವೆ ಸರ್?
ಹೌದು. ಹ್ಮ್
ನಾಳೆಗಳನ್ನು ನಾವು ಉಳಿಸ್ಕೊಳ್ಳೇಬೇಕಿದೆ, ನಮಗಾಗಿ ಅಲ್ಲ, ನಮ್ಮ ಮುಂದಿನ ತಲೆಮಾರಿಗಾಗಿ ಸರ್. ಬಹಳ ಅಗತ್ಯವಾಗಿ ನಡಿಬೇಕಾಗಿರ್ತಕ್ಕಂಥ ಚಿಂತೆ. ನೋಡಿ, ನಾಡಿನ ಮಹತ್ವದ ಪರಿಸರ ಪ್ರೇಮಿಗಳು, ಪರಿಸರ ತಜ್ಞರು ಯಾರು, ನಾಗೇಶ್ ಹೆಗಡೆಯವರು ನಾಗೇಶ್ ಹೆಗಡೆಯವರು ಬರ್ತಿದ್ದಾರೆ ಸರ್.
ಹ್ಮ್ ನಾಗೇಶ್ ಹೆಗಡೆ ಅವರು.
ಅವ್ರ ಜೊತೆಗೆ ನಮ್ಮ ಜಿಲ್ಲೆಯವರಾದ ಆಮದ ಅಗರೆಯವರಿದ್ದಾರೆ, ವಿ ಗಾಯತ್ರಿ ಅವರಿದ್ದಾರೆ ಸರ್. ಈ ಹೌದು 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 ಸರ್, ಹೌದು ಹೌದು ಸರ್, ಹೌದು ಹೌದು.
ಇವರು ನಮ್ಮ ನಾಳೆಗಳು ಹೇಗೆ ಉಳಿಸ್ಬೇಕು ಅನ್ನುವಂಥದ್ದನ್ನ ಕುರಿತು ಬಹಳ ವಿವರವಾಗಿ ಮಾತನಾಡ್ತಾರೆ. ಕವಿತಾ ಸಮಯ ಇದು ಕೂಡ ಒಂಥರ ವಿಶೇಷವಾಗಿದೆ.
ಹಾಂ
ಸಾಮಾನ್ಯವಾಗಿ ಕವಿಗೋಷ್ಠಿ ಅಂತೀವಿ, ಇಲ್ಲಿ ಕವಿತಾ ಸಮಯ ಅನ್ನುವಂಥದ್ದನ್ನ ಬಳಸಿದಿರಿ.
ಹಾಂ ಹಾಂ ನೋಡಿ, ಹಾಂ ಹಾಂ
ಹೇಗೆ ಭಿನ್ನವಾಗಿದೆ, ಏನು ವಿಶೇಷತೆ ಇರುತ್ತೆ?
ಇದು ಸರ್ ಕವಿಗೋಷ್ಠಿ ಅಂದ ಕೂಡಲೇ ಕವಿಗಳು ತಾವು ಬರೆದ ಕಾವ್ಯವನ್ನು ವಾಚನ ಮಾಡಿಬಿಡ್ತಾರೆ. ಈ ಕಾವ್ಯ ವಾಚನದಲ್ಲಿ ಒಂದು ವಿನ್ಯಾಸ ಇವತ್ತು ಗೋಚರ ಆಗ್ತಾ ಇಲ್ಲ ಸರ್. ಒಂದು ನಿರ್ದಿಷ್ಟವಾದಂತಹ ಸ್ವರೂಪದಲ್ಲಿ ಕಾವ್ಯ ವಾಚನ ಆಗ್ತಿಲ್ಲ. ಅದರಲ್ಲೂ ಬಹಳ ಮುಖ್ಯವಾಗಿ ನಮಗೇನಾಗ್ತದೆ ಅಂದರೆ, ಹಳಗನ್ನಡ ನಡುಗನ್ನಡ ಕಾವ್ಯಗಳನ್ನು ಓದುವ ಬಗೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಹಳಗನ್ನಡ ಕಾವ್ಯಗಳನ್ನು ಓದ್ತಾನೆ ಇಲ್ಲ, ನಡುಗನ್ನಡ ಕಾವ್ಯವನ್ನು ಓದ್ತಾನೆ ಇಲ್ಲ, ಮತ್ತೆ ಅದನ್ನು ಓದೋ ಬಗೆ ಹೇಗೆ ಅಂತ ಕೂಡ ನಮಗೆ ಮರ್ತು ಹೋಗ್ತಾ ಇದೆ.
ಹ್ಮ್
ಹಾಗಾಗಿ ಹಳಗನ್ನಡ ಕಾವ್ಯವನ್ನು ಓದೋದ್ರ ಮೂಲಕ ಒಂದು ಈ ಕಾವ್ಯವನ್ನು ಹೇಗೆ ಆಸ್ವಾದಿಸ್ಬೋದು ಅಂತ ಓದಿನಲ್ಲೇ ಆಸ್ವಾದನೆ ಇರುತ್ತೆ ಸರ್.
ಹ್ಮ್
ಕಾವ್ಯದ ಆಸ್ವಾದನೆ ಮೊದಲರ್ಧ ಭಾಗ ಓದಿನಲ್ಲಿ, ಅದು ಯಾವುದೇ ಇರಲಿ, ಹಳಗನ್ನಡ ಕಾವ್ಯ ಇರಲಿ, ನಡುಗನ್ನಡ ಕಾವ್ಯ ಇರಲಿ, ಹೊಸಗನ್ನಡ ಕಾವ್ಯ ಇರಲಿ ಸರ್. ಒಂದು ಕಾವ್ಯ ಮೊದಲು ಎಲ್ಲಿ ಸಾರ್ಥಕವಾಗುತ್ತೆ ಅಂದರೆ ಓದಿನಲ್ಲೇ ಅರ್ಧ ಸಾರ್ಥಕವಾಗ್ಬಿಡುತ್ತೆ ಸರ್.
ಹೌದು.
ಅದು ಸಾರ್ಥಕ ಆಗಲಿಲ್ಲ ಅಂತ ಅಂದರೆ ಬಹುಶಃ ಕಾವ್ಯ ವ್ಯರ್ಥ ಅಂತ ಅನಿಸುತ್ತೆ.
ಹ್ಮ್
ಇನ್ನು ಮುಂದಿನ ಭಾಗ ಅದನ್ನು ಅರ್ಥೈಸ್ಕೊಳ್ತಕ್ಕಂಥ ಬೇರೆ ಬೇರೆ ಆಯಾಮಗಳನ್ನು ನಾವು ನೋಡ್ತೀವಿ. ಓದಿನಲ್ಲೇ ಅರ್ಥ ಮಾಡ್ಕೊಳ್ಬಹುದಾಗಿರ್ತಕ್ಕಂಥ, ಸವಿಬಹುದಾಗಿರ್ತಕ್ಕಂಥ ಮೊದಲರ್ಧ ಭಾಗ ಅದು ನಮ್ಮ ಜನತೆಗೆ ಗೊತ್ತಾಗಬೇಕು ಸರ್.
ಹ್ಮ್ ಹ್ಮ್
ಹಾಗಾಗಿ ಕವಿತಾ ಸಮಯ ಅಂತ ಇಟ್ಟಿದ್ರು ಕೂಡ ಇದು ವಾಚನ ಅಲ್ಲ ಸರ್. ಇದು ಹಳಗನ್ನಡ ಕಾವ್ಯವನ್ನು ಈ ಓದಿನಲ್ಲಿ ಹೇಗೆ ಸವಿಬಹುದು, ನಡುಗನ್ನಡ ಕಾವ್ಯವನ್ನು ಓದಿನಲ್ಲಿ ಹೇಗೆ ಸವಿಬಹುದು, ಈ ಎರಡೂ ಬಗೆಯನ್ನು ಡಾಕ್ಟರ್ ತಮಿಳ್ ಸೆಲ್ವಿ ಸರ್, ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಅವರು ಈ ಎರಡು ಕಾವ್ಯ ಪ್ರಕಾರಗಳನ್ನು ಕುರಿತು ಪ್ರಾತ್ಯಕ್ಷಿತೆ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಮಾನಸಿ ಸುಧೀರ್ ಅವರ ಹೆಸರುಗಳನ್ನ ನೀವು ಹೆಸರನ್ನು ಕೇಳಿದಿರಿ ನೀವು.
ಹೌದೌದು. ಇತ್ತೀಚೆಗೆ ಕಾಂತಾರ ಸಿನಿಮಾದಿಂದ ತುಂಬಾ ಜನಪ್ರಿಯನು ಕೂಡ ಆದ್ರು.
ಹೌದೌದು, ಸಮಾಜ, ಹೌದೌದು ಹೌದು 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 ಸರ್, ಅವರು ಬರ್ತಿದ್ದಾರೆ. ಅವರು ಹೊಸಗನ್ನಡ ಕವಿತೆಗಳನ್ನು ಹೇಗೆ ಆಸ್ವಾದಿಸ್ಬೋದು ಓದಿನ ಮೂಲಕ ಅನ್ನುವಂತಹದ್ದನ್ನು ತೋರಿಸ್ಕೊಡ್ತಾರೆ ಸರ್.
ಹ್ಮ್ ಹ್ಮ್ ತೋರಿಸ್ಕೊಡ್ತಾರೆ. ತಮಿಳು ಸೆಲ್ವಿ ಅವರು ಕೂಡ ಇರ್ತಾರೆ, ಅವರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಉಪನ್ಯಾಸವನ್ನ ನೀಡ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹಾಂ
ಇನ್ನು ಎಂಟನೆಯ ಗೋಷ್ಠಿ, ಈ ಒಂದು ಸಾಹಿತ್ಯೋತ್ಸವದ ಎಂಟನೆಯ ಗೋಷ್ಠಿ ಬಹಳ ಮುಖ್ಯವಾದಂಥ ಗೋಷ್ಠಿ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಅಂದ್ರೆ ಎ ಐ ಅಮಾನುಷ ಕೈ ಅನ್ನುವಂಥದ್ದನ್ನ ಇಟ್ಟಿದ್ದೀರಿ.
ಹೌದು ಸರ್,
ಎ ಐ ಅನ್ನುವಂಥದ್ದು ಇವತ್ತು ನಮಗೆ ಅನೇಕ ಅವಕಾಶಗಳನ್ನ ಕೊಟ್ಟರೂ ಕೂಡ ದೊಡ್ಡ ಸವಾಲಾಗಿ ನಿಂತಿದೆ.
ಹಾಂ ಹಾಂ ಸರ್. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನುವಂತಹದ್ರ ಮೂಲಕ ಹೊಸ ತಲೆಮಾರಿನ ಓದುಗರು ಪ್ರಪಂಚದ ಸಾಹಿತ್ಯವನ್ನು ಹೇಗೆ ದರ್ಶಿಸ್ಬೋದು ಅನ್ನುವಂತಹದ್ದನ್ನು ಮೊದಲು ಪರಿಚಯ.
ಹ್ಮ್
ಹೊಸ ತಲೆಮಾರಿನ ಯುವಕರಿಗೆ, ಓದುಗರಿಗೆ ಪೂರ್ಣ ಸಮಯ ಇರಲ್ಲ ಸರ್, ಬಹಳ ಒಂದು ತುರ್ತಿನಲ್ಲಿದ್ದಾರೆ.
ಹ್ಮ್ ಹ್ಮ್
ಆ ತುರ್ತಿನಲ್ಲಿ ಕೂಡ ಸಾಹಿತ್ಯವನ್ನು ಸವಿಬಹುದು, ಯಾವ ಭಾಷೆಯಲ್ಲಿ ಮೂಲಕ ಸವಿಬಹುದು.
ಹ್ಮ್
ಈಗ ಇಂಗ್ಲೀಷ್ ಭಾಷೆಯಲ್ಲಿ ಇರ್ತಕ್ಕಂಥ ಸಾಹಿತ್ಯವನ್ನು ಬಹಳ ಸಂಕ್ಷಿಪ್ತವಾಗಿ ಕನ್ನಡದಲ್ಲಿ ನಾನು ತಿಳ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಮೂಲಕ ಮೂಲಕ ಸರ್.
ಹ್ಮ್ ಮೂಲಕ. ಹ್ಮ್ ಹ್ಮ್
ಅದು ಒಂದು ನಮ್ಮ ಹೊಸ ತಲೆಮಾರಿನ ಓದುಗರಿಗೆ ಅದು ಗೊತ್ತಾಗಬೇಕು ಅಂತ ಹೇಳಿ ನಮ್ಗೆ ಅನ್ನಿಸ್ತು ಸರ್.
ಹ್ಮ್
ಈಗ ನಮ್ಮದೇ ಒಂದು ಕಾವ್ಯವನ್ನು ಓದಿರ್ತೀವಿ, ರಾಮಾಯಣ ದರ್ಶನಂ ಅನ್ನೋದು ಕಾವ್ಯ ಇರುತ್ತೆ, ಅಥವಾ ಕುವೆಂಪು ಅವ್ರದ್ದು ಒಂದು ಕಾನೂರು ಹೆಗ್ಗಡ್ತಿ ಸುಬ್ಬಮ್ಮ ಕಾದಂಬರಿ ಓದ್ತೀನಿ, ಮಲೆಗಳಲ್ಲಿ ಮದುಮಗಳು ಕಾದಂಬರಿನೂ ಓದಿರ್ತೀವಿ. ಇದೇ ವಸ್ತುವನ್ನು ಪ್ರಪಂಚದಲ್ಲಿ ಇನ್ಯಾವ ಸಾಹಿತ್ಯದಲ್ಲಿ ನಾವು ನೋಡ್ಬೋದು ಅನ್ನುವಂಥದ್ದನ್ನು ಕೂಡ ಹುಡುಕ್ಬೋದು.
ಹ್ಮ್
ಇಂಥದ್ದೇ ಮಾದರಿಯ ವಸ್ತುವಿನಲ್ಲಿ, ಇಂಥದ್ದೇ ಹಿನ್ನೆಲೆಯಲ್ಲಿ ಜಗತ್ತಿನ ಇನ್ಯಾವ ಭಾಷೆಯಲ್ಲಿ ಕೃತಿಗಳು ರಚನೆ ಆಗಿದೆ ಅನ್ನೋದನ್ನು ಹುಡುಕಬಹುದು ಅಂತ ಹೇಳ್ತಾರೆ.
ಹ್ಮ್ ಹಾ ಆಗಿದ್ದಾವೆ.
ಅದು ನಮ್ಮ ಓದುಗರಿಗೆ ಗೊತ್ತಾಗಬೇಕಲ್ಲ ಸರ್.
ಹೌದು,
ಉದಾಹರಣೆಗೆ ಆ ಮೂಲ ಕೃತಿ ಒಂದು ಸಾವಿರ ಪುಟದಲ್ಲಿರ್ಬೋದು. ಆ ಒಂದು ಸಾವಿರ ಪುಟದಲ್ಲಿರ್ತಕ್ಕಂಥ ಕೃತಿಯನ್ನು ನಾವು ಒಂದು ಹತ್ತು ಪುಟಕ್ಕೆ ಇಳಿಸ್ಕೊಡಿ ಅಂದರೆ ಇಳಿಸ್ಕೊಡುತ್ತೆ, ಸಾರಾಂಶ ಕೊಡುತ್ತೆ.
ಸಾರಾಂಶ.
ನಮ್ಮ ಭಾಷೆಯಲ್ಲೇ ಬೇಕು ಅಂದರೆ ನಮ್ಮ ಭಾಷೆಯಲ್ಲೇ ಕೊಡುತ್ತೆ. ಇದನ್ನ ಪಡ್ಕೋಬೋದಲ್ಲ, ತಕ್ಷಣ ಕಷ್ಟ ಆದರೂ ಗೊತ್ತಾಗಿರಲಿ, ಆಸಕ್ತಿ ಇದ್ದರೆ ಬೇಕಾದ್ರೆ ಮುಂದೆ ಅದನ್ನು ಪೂರ್ಣ ಓದ್ಬೋದು ನಾವು.
ಹೌದು. ಹ್ಮ್ ಹ್ಮ್
ಈ ಕಾರಣಕ್ಕಾಗಿ ಇದೊಂದು ಗೋಷ್ಠಿಯನ್ನು ಆಯೋಜಿಸಬೇಕು ಅಂತ ಅನ್ಕೊಂಡ್ವಿ ಸರ್.
ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಂಡು ಸಾಹಿತ್ಯವನ್ನ ಹೇಗೆ ಆಸ್ವಾದಿಸಬಹುದು ಅನ್ನುವಂಥ ವಿಚಾರಗಳು ಇಲ್ಲಿ ಪ್ರಸ್ತಾಪ ಆಗುತ್ತೆ.
ಹ್ಞೂ ಹೌದು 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 ಸರ್. ಈ ತಲೆಮಾರಿನ ಓದುಗರಿಗೆ ಅಗತ್ಯ ಅಂತ ಅನಿಸುತ್ತೆ ಅದನ್ನ.
ಹಾ ಈ ಒಂದು ಗೋಷ್ಠಿಯಲ್ಲಿ ಯಾರೆಲ್ಲ ಭಾಗವಹಿಸ್ತಾ ಇದ್ದಾರೆ?
ಈ ಗೋಷ್ಠಿನಲ್ಲಿ ನೋಡಿ, ಆ ಕ್ಷೇತ್ರದಲ್ಲಿ ಒಂದಷ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ಮಧು ವೈಎನ್, ಮೇಘನಾ ಸುಧೀಂದ್ರ ಅವರು, ಮತ್ತು ಶರತ್ ಭಟ್ ಸೇರಾಜಿ ಅವರು ಬರ್ತಿದೆ ಸರ್.
ಹ್ಮ್ ಹ್ಮ್ ವೈ ಎನ್ ಹ್ಮ್ ಹ್ಮ್ ಹ್ಮ್
ಮತ್ತೆ ಎರಡೂ ದಿನದ ಎಂಟು ಗೋಷ್ಠಿಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥವ್ರು ಆಯಾ ಕ್ಷೇತ್ರದಲ್ಲಿ ಪರಿಣಿತರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಬರಹಗಾರರನ್ನ ತೊಡಗಿಸ್ಕೊಂಡಿದ್ವಿ ನಾವು.
ಹ್ಮ್
ಉದಾಹರಣೆಗೆ ಮೊದಲನೇ ಗೋಷ್ಠಿನಲ್ಲಿ ಗೀತ ಸಂಗೀತ ಕಾರ್ಯಕ್ರಮ ಗಾಯನದಲ್ಲಿ ಮತ್ತು ನಮ್ಮ ಪರಿಷತ್ತಿನೊಟ್ಟಿಗೆ ನಿಕಟ ಸಂಬಂಧ ಇರ್ತಕ್ಕಂಥ ಶ್ರೀಮತಿ ಬನುಮಾ ಗುರುದತ್ ಅವರು, ಸುಗಮ ಸಂಗೀತ ಕ್ಷೇತ್ರದಲ್ಲಿ ನಮ್ಮಲ್ಲಿ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥವ್ರು, ಅವರು ಆ ಗೋಷ್ಠಿಯನ್ನು ನಿರ್ವಹಿಸ್ತಾ ಇದ್ದಾರೆ.
ಹಾ ಹ್ಮ್ ಗೀತ ಸಂಗೀತ
ಆಮೇಲೆ ನಮ್ಮ ನೆಲೆ ನಮ್ಮ ಸೆಲೆ ಅನ್ನುವಂಥ ಗೋಷ್ಠಿಯಲ್ಲಿ ಇತ್ತೀಚಿನ ಬರಹಗಾರರು ಆಗಿ ಗುರುತಿಸ್ಕೊಂಡಿರ್ತಕ್ಕಂಥ ಡಾಕ್ಟರ್ ಭವ್ಯ ನವೀನ್ ಅವರು ಆ ಗೋಷ್ಠಿಯನ್ನು ನಿರ್ವಹಿಸ್ತಿದ್ದಾರೆ.
ಸೆಲೆ ಹ್ಮ್ ನಿರ್ವಹಣೆ ಮಾಡ್ತಾರೆ.
ಹಾಗೆಯೇ ರಂಗಾಂತರಂಗ ಅಂಥೇಳಿ ಆ ಕ್ಷೇತ್ರದಲ್ಲಿ ಇತ್ತೀಚಿನ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಸರ್ಕಾರದ ಅಧಿಕಾರಿಯಾಗಿರ್ತಕ್ಕಂಥ ಉಲಿವಾಲ್ ಮೋಹನ್ ಅವರು ಆ ಗೋಷ್ಠಿಯನ್ನು ನಿರ್ವಹಿಸ್ತಿದ್ದಾರೆ.
ರಂಗತರಂಗ. ಹ್ಮ್ ಹ್ಮ್
ಕಂಡದ್ದು ಕಂಡ ಹಾಗೆ ಅನ್ನುವಂಥ ಗೋಷ್ಠಿಯನ್ನು ಗಿರೀಶ್ ರಾವ್ ಹತ್ವಾರ್, ಜೋಗಿ ಜೋಗಿಯವರು ಅವರು ನಿರ್ವಹಿಸ್ತಿದ್ದಾರೆ.
ಖ್ಯಾತ ಬರಹಗಾರ. ಹ್ಮ್.
ಹಾಗೇನೆ ಹೊಸ ದನಿ ಹೊಸ ಬನಿ ನೋಡಿ, ಇತ್ತೀಚೆಗೆ ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಚಲಂ ಹಾಡ್ಲಳ್ಳಿ ಅವರು ನಮ್ಮ ನಡುವಿನ ತರುಣ ಸಮುದಾಯದ ಬರಹಗಾರರು, ಅವರು ಆ ಗೋಷ್ಠಿಯನ್ನ ನಿರ್ವಹಿಸ್ತಾ ಇದ್ದಾರೆ.
ಹೊಸ ದನಿ ಹೊಸ ಬ ಹ್ಮ್ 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 ಹೌದು
ಅವ್ರದ್ದು ಹೊಸ ದನಿ ಇದೆ, ಅವರು ಒಂದು ಗೋಷ್ಠಿಯನ್ನು ನಿರ್ವಹಿಸ್ತಾ ಇದ್ದಾರೆ.
ಹೌದು ಹೌದು
ನಾಳೆಗಳು ನಮಗಿರಲಿ ಅಂತ ಹೇಳಿ ಹೆತ್ತೂರು ನಾಗರಾಜರು ಪತ್ರಕರ್ತರು, ಪರಿಸರದ ಬಗ್ಗೆ ತುಂಬ ಕಾಳಜಿ ಇರ್ತಕ್ಕಂಥವ್ರು, ಆ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ನಿರಂತರವಾಗಿ ಅದರ ಬಗ್ಗೆ ಲೇಖನಗಳನ್ನ ಮಾಡುವ, ಚರ್ಚೆ ಮಾಡ್ತಕ್ಕಂಥ, ಒಂದು ಸಂವಾದ ಮಾಡ್ತಕ್ಕಂಥ ವ್ಯಕ್ತಿಗಳು ಹೆತ್ತೂರು ನಾಗರಾಜ್ ಅವರು ವಹಿಸ್ತಿದ್ದಾರೆ.
ಹಾ ಹ್ಮ್ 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 ಹ್ಮ್
ಕವಿತಾ ಸಮಯವನ್ನು ಹಳಗನ್ನಡ ನಡುಗನ ಕಾವ್ಯವನ್ನು ಓದೋದ್ರಲ್ಲಿ, ಉಪನ್ಯಾಸ ಮಾಡೋದ್ರಲ್ಲಿ ಬಹಳ ನುರ್ತಿರ್ತಕ್ಕಂಥ ಡಾಕ್ಟರ್ ದೊರೇಶ್ ಅವರು ನಡೆಸ್ಕೊಡ್ತಿದ್ದಾರೆ. ಎ ಐ ಅಮಾನುಷ ಕೈ ಅಂತ ಹೇಳಿ ಮಂಜು ಬನವಾಸಿಯವರು, ಇತ್ತೀಚಿನ ಹೊಸ ತಲೆಮಾರಿನ ಓದುಗರವರು, ಓದುಗ ಒಂದು ಪರಿಧಿಯನ್ನು ಬಹಳ ವಿಸ್ತೃತವಾಗಿ ನೋಡ್ತಾ ಇರ್ತಕ್ಕಂಥ ನಮ್ಮ ನಡುವಿನ ಪತ್ರಕರ್ತರವರು, ಆ ಕ್ಷೇತ್ರದಲ್ಲಿ ಒಂದಷ್ಟು ಆಸಕ್ತಿ ಇರ್ತಕ್ಕಂಥ ನಮ್ಮ ನಡುವಿನ ಬರಹಗಾರರನ್ನ ಅದರಲ್ಲಿ ತೊಡಗಿಸ್ಕೊಂಡಿದ್ದೀವಿ ನಾವು.
ಮಂಜು ಬನವಾಸಿ. ಹ್ಮ್ ಹಾ ಹಾ ಹೀಗೆ ಸುಮಾರು ಎಂಟು ವಿವಿಧ ಗೋಷ್ಠಿಗಳು ನಡೆಯುತ್ತೆ. ಈ ಎಲ್ಲ ಗೋಷ್ಠಿಗಳಾದ ನಂತರ ಸಮಾರೋಪ ಸಮಾರಂಭವೂ ಕೂಡ ಇರುತ್ತೆ.
ಹಾಂ ಸರ್, ಸಮಾರಂಭ ಇದೆ. ಹಾಂ ಸರ್, ಸಮಾರೋಪ ಸಮಾರಂಭದಲ್ಲಿ ನೋಡಿ ಸರ್, ನೋಡಿ ಬಹಳ ಮುಖ್ಯವಾಗಿ ಅದರ ಅಧ್ಯಕ್ಷತೆಯನ್ನ ನಮ್ಮ ಜಿಲ್ಲೆಯವರೇ ಅವರು, ನಾಡಿನ ಹೆಸರಾಂತ ಲೇಖಕಿ ಲೇಖಕಿ ಭಾನು ಮುಷ್ತಾಕ್ ಅವರು ವಹಿಸ್ಕೊತಾರೆ.
ಹಾ, ಸಮಾರೋಪ ಸಮಾರಂಭದಲ್ಲಿ ಬಹಳ ಮುಖ್ಯವಾಗಿ ಹಾ ಹಾ ಹ್ಮ್ ಭಾನು ಮುಷ್ತಾಕ್
ಇತ್ತೀಚೆಗೆ ಅವರಿಗೆ ಸುವರ್ಣ ಸಾಧಕ ಪ್ರಶಸ್ತಿಯೂ ಬಂತು.
ಬಂತು
ಅದಕ್ಕಿಂತ ಮುಖ್ಯವಾಗಿ ಪೆನ್ ಅವಾರ್ಡ್ ಒಂದು ಪ್ರಶಸ್ತಿಗೆ ಅವರು ಭಾಜನರಾಗಿದ್ದಾರೆ, ಅವರು ವಹಿಸ್ತಿದ್ದಾರೆ.
ಬಂತು ಹ್ಮ್ ಹ್ಮ್ ಹ್ಮ್
ನೋಡಿ, ಈ ನಮ್ಮ ರಾಘವೇಂದ್ರ ಪಾಟೀಲರು ಧಾರವಾಡ ಸಂಭ್ರಮವನ್ನು ಕೊನೇ ಬಾರಿಗೆ ಆಯೋಜಿಸ್ತಾರವರು.
ಹೌದು ಹೌದು.
ಗಿರಡ್ಡಿ ಗೋವಿಂದರಾಜರ ನಂತರ ಒಂದು ಅವಧಿಗೆ ಅವರು ರಾಘವೇಂದ್ರ ಪಾಟೀಲರು ಆ ಧಾರವಾಡ ಸಂಭ್ರಮವನ್ನು ನಡೆಸ್ಕೊಡ್ತಾರೆ.
ನಂತರ ಹ್ಮ್
ಅವರು ಕಳೆದ ಸಲ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕೇವಲ ವಿಶೇಷ ಆಹ್ವಾನಿತರಾಗಿ ಬಂದು ಎರಡು ದಿನ ಇಡೀ ಕಾರ್ಯಕ್ರಮವನ್ನು ಸವಿದ್ರು.
ಹ್ಮ್ ಹ್ಮ್
ಮಹತ್ವದ ಲೇಖಕರವರು ಇಡೀ ಎರಡು ದಿನ ಕಾರ್ಯಕ್ರಮವನ್ನು ಸವಿದು ಆಮೇಲೆ ನಮ್ಮ ಬೆನ್ತಟ್ಟಿ ಹೋದ್ರು ಅವರು.
ಹ್ಮ್ ಹ್ಮ್
ಬಹಳ ಒಳ್ಳೆ ಕೆಲಸ ಮಾಡಿದಿರಿ, ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ ಅವರು ಸಮಾರೋಪ ನುಡಿಯನ್ನು ನುಡಿತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಹೀಗೆ ಎರಡು ದಿವಸಗಳ ಕಾಲ ಹಾಸನ ಸಾಹಿತ್ಯೋತ್ಸವ ಜನವರಿ ಆರು ಮತ್ತು ಏಳರಂದು ಸೋಮವಾರ ಮತ್ತು ಮಂಗಳವಾರ ಆಯೋಜನೆಗೊಂಡಿದೆ. ಈ ಒಂದು ಸಾಹಿತ್ಯೋತ್ಸವದ ಬಗ್ಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ, ಸಾಹಿತ್ಯಾಸಕ್ತರಿಗೆ, ನಮ್ಮ ಜಿಲ್ಲೆಯ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂತಹದ್ದು ಒಂದು ನಾವೆಲ್ಲರೂ ಸಂಭ್ರಮಿಸಬೇಕಾದಂತಹ ಒಂದು ಸಂಗತಿ ಅದು. ನಮ್ಮ ಜಿಲ್ಲೆಯ ಸಾಹಿತ್ಯ ಆಸಕ್ತರಿಗೆ ಈ ಎರಡೂ ದಿನಗಳು ಏರ್ಪಾಡಾಗಿರ್ತಕ್ಕಂಥ ಗೋಷ್ಠಿಗಳು ತುಂಬ ವಿಶಿಷ್ಟವಾದ ಅನುಭವವನ್ನು ಕೊಡ್ತವಂತೆ ಅಷ್ಟು ಮಾತ್ರ ಹೇಳ್ತೇನೆ ನಾನು. ಎಲ್ಲ ಆಸಕ್ತರು ಈ ಸಂಭ್ರಮದಲ್ಲಿ ಪಾಲ್ಗೊಳ್ಬೇಕು. ಜೊತೆಗೆ ನೋಂದಾಯಿಸ್ಕೊಳ್ಳದೆ ಇದ್ರೂ ಕೂಡ ಆ ಕ್ಷಣಕ್ಕೆ ಹೋಗಬೇಕು ಅಂತ ಅಂದ್ರೂ ಖಂಡಿತ ಬರ್ಬೋದು ಅವರು.
ಹ್ಮ್ ನೋಂದಣಿ ಮಾಡಲೇಬೇಕು ಅಂತೇನು?
ನೋಂದಣಿ ಮಾಡಲೇಬೇಕು ಅಂತೇನಿಲ್ಲ, ನೋಂದಣಿ ಮಾಡಲೇಬೇಕು ಅನ್ನೋದು ನಮ್ಮ ಸೌಲಭ್ಯಗಾಗಿ ನಾವು ಹೇಳಿರ್ತಕ್ಕಂಥದ್ದು.
ಹಾ ಹಾ ಹೌದು.
ಖಂಡಿತ ಬರ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಂಡು ಈ ಸಾಹಿತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ನಮ್ಮ ಸಮಿತಿ ಪರವಾಗಿ ಬಹಳ ವಿನಮ್ರವಾಗಿ ಕೋರ್ಕೊತಾ ಇದ್ದೀನಿ ಸರ್.
ಹ್ಮ್ ಹೊರ ಜಿಲ್ಲೆಗಳಿಂದ ಎಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಬಹುದು ಅನ್ನೋ ಅಂತ ಅಂದಾಜಿದೆ?
ಸರ್, ನಾವು ಅಂದ್ಕೊಂಡಿದ್ದೇವೆ ಒಂದು ಇನ್ನೂರಕ್ಕೂ ಹೆಚ್ಚು ಜನ ಹೊರಗಿನ ಜಿಲ್ಲೆಯಿಂದನೇ ಬರ್ತಾರೆ ಅಂತೇಳಿ ನೋಂದಾಯಿಸ್ಕೊಂಡು.
ಹಾ
ಹೋದ ಸಲ ಬಂದಿದ್ರು, ಈ ಸಲ ಅಷ್ಟು ಜನ ಬರ್ತಾರೆ, ಅದಕ್ಕಿಂತ ಹೆಚ್ಚು ಜನನೂ ಬರ್ಬೋದು ಬರ್ಬೋದು ಸ್ಥಳೀಯರು ಭಾಗವಹಿಸ್ತಾರೆ
ಹಾ ಬರಬಹುದು. ಜೊತೆಗೆ ಸ್ಥಳೀಯರು ಕೂಡ ಸೇರಿಕೊಳ್ಬಹುದು. ಈ ಒಂದು ಸಾಹಿತ್ಯೋತ್ಸವವನ್ನು ಆನಂದಿಸಬಹುದು ಅನ್ನುವಂಥದ್ದು.
ಹಾಂ ಹೌದು ಸರ್, ಆನಂದ ಸರ್.
ಹಾಸನದಲ್ಲಿ ಎರಡನೇ ಬಾರಿಗೆ ಹೀಗೆ ಒಂದು ರೀತಿ ವಿಭಿನ್ನವಾದಂತಹ ಸಾಹಿತ್ಯೋತ್ಸವವನ್ನು ಆಯೋಜನೆಯನ್ನ ಮಾಡಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಅಭಿನಂದನೆಗಳು. ಸಾಹಿತ್ಯೋತ್ಸವ ಸುಗಮವಾಗಿ ಸಾಗಲಿ. ನಾವು ಮತ್ತೆ ನಮ್ಮ ಕೇಳುಗರು ಎಲ್ಲರೂ ಕೂಡ ತಮ್ಮ ಜೊತೆ ಇದ್ದೇ ಇರ್ತೀವಿ. ಇವತ್ತು ತಾವು ಭಾಗವಹಿಸಿ ಹಾಸನ ಸಾಹಿತ್ಯೋತ್ಸವದ ಒಂದು ತಿರುಳು ಏನಿರುತ್ತೆ, ಹೇಗಿರುತ್ತೆ ಅನ್ನುವಂಥದ್ದನ್ನು ಬಹಳ ವಿವರವಾಗಿ ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ತಮಗೂ ಧನ್ಯವಾದಗಳು ಸರ್. ಈ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಹೆಚ್ಚು ಮೆರಗು ಬರ್ತಾ ಇದೆ ಅಂತ ನಾನು ಕೂಡ ಭಾವಿಸಿದ್ದೇನೆ. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಹಾಸನ ಸಾಹಿತ್ಯೋತ್ಸವ ಬರುವ ಜನವರಿ ಆರು ಹಾಗೂ ಏಳರಂದು ಹಮ್ಮಿಕೊಳ್ಳುತ್ತಿರುವ ಹಾಸನ ಸಾಹಿತ್ಯೋತ್ಸವ ಕುರಿತು ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಸಮಿತಿಯ ಕಾರ್ಯದರ್ಶಿ ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದವರು ಗೋರಾ ರವಿಶಂಕರ್ ಮತ್ತು ಎಚ್ ಜಿ ಪವಿತ್ರ. ಇದುವರೆಗೆ ಜನತರಂಗ ಮೂಡಿಬಂತು.